ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channel ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಾ ಇರೋದು ಗೊತ್ತಾಗ್ತಾ ಇದೆ ನಿಮಗೆ ವಾರಾಹಿದು ಅಂತ ಅಂದ್ಬಿಟ್ಟು. ನಾನು ಹೇಳಿದ್ದೆ ವಾರಾಹಿದು ನಿಮಗೆ 9 ದಿವಸದ ನವರಾತ್ರಿದು ಹೇಳ್ತೀನಿ ಅಂದ್ಬಿಟ್ಟು. ಒಂದೆರಡು ದಿವಸ ಸ್ವಲ್ಪ ಕೆಲಸ ಇರೋದ್ರಿಂದ ನಿಮ್ಗೆ ಹೇಳೋದು ತಡವಾಯಿತು, ಕ್ಷಮಿಸಿ ಅಂತ ಹೇಳ್ತಾ ಬನ್ನಿ. ಇವತ್ತು ನಾವು ಯಾವ ವಾರ್ತಾಳಿ ಏನೇನು ಮಂತ್ರಕ್ಕೆ ಯಾವ ವಾರ್ತಾಳಿಗೆ ಯಾವ ಮಂತ್ರ ಬರುತ್ತೆ, ಹೇಗೆ ಮಾಡೋದು, ಏಕೆಂದರೆ ಮೊದಲೇ ನಾನು ನಿಮ್ಗೆ ಹೇಳಿದ್ದೀನಿ. ಲಾಸ್ಟಲ್ಲಿ ದಿವಸ ಕೂಡ ನಾನು ಈ 9 ದಿವಸದ ಮುಗಿದ ಮೇಲೆ ನಿಮ್ಗೆ ಕೂಡ ನಾನು ಹೇಳ್ತೀನಿ. ಈಗ ನಾವು ಕೆಲವೊಂದು ವಾರಾಹಿಗೆ ತಿಳ್ಕೊಳ್ಳೋಣ. ಇವು ಕೆಲವು ನಮಗೆ ಕನ್ಸಲ್ಲಿ ಬಂದು ಹೇಳಬೇಕು ಅನ್ನೋದಕ್ಕೂ ಒಂದು ವಾರಾಹಿ ಇದ್ದಾಳೆ. ಅದು ನಿಮಗೆ ಸಾಮಾನ್ಯ ಗೂಗಲಲ್ಲಿ ಹೊಡೆದ್ರೂ ಸಿಗ್ಬೋದು. ಆದರೆ ನಾನು ಯಾಕೆ ಭಾಳ ದೊಡ್ಡದಿರೋದ್ರಿಂದ ಇದು ನಾನು ಈ ಮಂತ್ರನ ಬಾಯಲ್ಲೇ ಹೇಳ್ತೀನಿ ಅಷ್ಟೇ, ನೀವು ಅದನ್ನು ಕೇಳಿಸ್ಕೋಬೋದು. ಈಗ ನಾವು ಕೆಲವೊಂದು ಈ ಒಂದು ವಾರಾಹಿ ನಾನು ಹೇಳೋದು ಅಂದರೆ ಏನೋ ನಮ್ಮ ಕನಸಲ್ಲಿ ಬಂದು ಇಷ್ಟು ದಿವಸ 9 ದಿವಸ ನೀವು ನವರಾತ್ರಿಗಳು ಮಾಡ್ತೀರಾ ಅಂದರೆ ಗುಪ್ತ ನವರಾತ್ರಿ ಹೇಳ್ತೀರಲ್ವ, ಆಗ 9 ದಿವಸದಲ್ಲಿ ಈ ಮಂತ್ರನ ಹೇಳ್ಕೊಂಡಾಗ ಆ ಸ್ವಪ್ನದಲ್ಲಿ ನಿಮಗೆ ಮನಸ್ಸಲ್ಲಿ ಏನು ನಿಮ್ಮ ಕೋರಿಕೆ ಇರುತ್ತೋ ಅದನ್ನು ಹೇಳೋ ಅಂಥ ಒಂದು ಮಂತ್ರ ಅದು. ಮತ್ತು ಇನ್ನೊಂದು ಅಂದರೆ ಹಣಕಾಸ್ಗಾಗಿ ಧನ ವಾರಾಹಿ ಅಂತ ಬರುತ್ತೆ, ಅದು ಬರುತ್ತೆ. ಮತ್ತು ಇನ್ನು ನಮಗೆ ಆ ದರ್ಶನ ಅಂದರೆ ಒಂದು ಇಷ್ಟು ದೊಡ್ಡದು ಹೇಳೋದು ಚಿಕ್ಕದಾಗಿರಬೇಕು ಅನ್ನೋದ್ರೆ ನಮಗೆ ಕನಸಲ್ಲಿ ಅಗೋಚರವಾಗಿ ದರ್ಶನ ನೀಡೋ ಅಂಥ ಒಂದು ವಾರಾಹಿ ಇರ್ತಾಳೆ. ಅದೇ ರೀತಿ ಕಾರ್ಯಸಿದ್ಧಿ ವಾರಾಹಿ ಇರ್ತಾಳೆ, ಮತ್ತು ಉಚ್ಚಿಷ್ಟ ವಾರಾಹಿ ಇರ್ತಾಳೆ. ಸಾಕಷ್ಟು ವಾರಾಹಿಗಳಿದ್ದಾರೆ. ಈಗ ನಮಗೆ ಏನಪ್ಪ ಅಂದರೆ ನಮಗೆ ಸಾಕಷ್ಟು ಜನ ಕಷ್ಟಗಳಲ್ಲಿ ಇರೋದ್ರಿಂದ ಧನವಾರಾಹಿ ಅಥವಾ ಶತ್ರು ವಾರಾಹಿ ಅಂತ ಹೇಳ್ತೀನಿ. ಈಗ ನಾವು ಮೊದಲು ಧನವಾರಾಹಿನ ನೋಡೋಣ, ಹೇಗೆ ಏನು ಅಂತ, ಅದ್ರ ಮಂತ್ರ ಯಾವುದು ಹೇಗಿರುತ್ತೆ ಅನ್ನೋದು ಕೂಡ ತಿಳ್ಕೊಳ್ಳೋಣ. ಧನವಾರಾಹಿ ಮಂತ್ರ ಭಾಳ ಚಿಕ್ಕದಾಗೇ ಇರುತ್ತೆ, ಏನು ಭಾಳ ದೊಡ್ಡದಿಲ್ಲ. ನೀವು ಆ 9 ದಿವಸಗಳು ಕೂಡ ಆ ತಾಯಿಗೆ ಒಂದೊಂದು ದಿವಸಕ್ಕೆ ಒಂದೊಂದು ನೈವೇದ್ಯ ಅಂತ ಇಡಬೇಕಾಗುತ್ತೆ. ಮೊದಲನೇ ದಿವಸ ನಾನು ಹೇಳಿದ್ದೆ ದಾಳಿಂಬೆ ಬೀಜಗಳು ಬಿಡಿಸಿ ಇಕ್ಕಬೇಕಾಗುತ್ತೆ ಅಂತ. ಎರಡನೇದ ಕಲ್ಲಂಗಡಿ ಹಣ್ಣು, ಅಲ್ಲಿ ಕಲ್ಲಂಗಡಿ ಹಣ್ಣು ಬರ್ತಾ ರೆಡ್ ಇರುತ್ತಲ್ವ ಒಳಗಡೆ, ಅದನ್ನು ಕಟ್ ಮಾಡಿಬಿಟ್ಟು ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಆ ಅಮ್ಮನಿಗೆ ಇಡಬೇಕು. ಅಂದರೆ ಸಿಪ್ಪೆ ತೆಗೆದು ನಾವು ಯಾಕೆ ತಿಂತೀವೋ ಅದೇ ರೀತಿ ಅವ್ರಿಗೆ ಇಡಬೇಕು. ಇಡೀ ಹಣ್ಣು ಇಟ್ಬಿಡೋದು ಅಥವಾ ಸಿಪ್ಪೆ ತೆಗೆದೇ ಇಟ್ಬಿಡೋದು ಎಲ್ಲ ಮಾಡಬಾರ್ದು. ನಾವು ಹೇಗೆ ಅದನ್ನು ಸ್ವಚ್ಛವಾಗಿ ಚೊಕ್ಟ ಮಾಡಿ ತಿಂತೀವೋ ಅದೇ ರೀತಿ ದೇವ್ರುಗಳು ಕೂಡ ಇಡಬೇಕಾಗುತ್ತೆ. ಕಲ್ಲಂಗಡಿ ಹಣ್ಣು ಇಡ್ಬೋದು, ಅವಳು ಕೆಂಪು ಆಗಿರೋದ್ರಿಂದ ಆ ಕೆಂಪು ಹಣ್ಣನ್ನು ಕಟ್ ಮಾಡಿ ಇಡ್ಬೋದು. ಕ್ಯಾರೆಟ್ ಬರುತ್ತಲ್ವ, ಕೆಂಪಾಗಿ ಕೆಂಪು ಮೂಲಂಗಿ ಅಂತಾರೆ ಅಥವಾ ಗಜ್ಜರಿ ಅಂತಾರೆ ಕೆಲವು ಕಡೆ ಅದನ್ನು, ಅದನ್ನು ಕೂಡ ಇಡ್ಬೋದು. ಆಮೇಲೆ ಗೆಡ್ಡೆ ಗೆಣಸು ಅವಳಿಗೆ ಭಾಳ ಇಷ್ಟವಾದ ಭೂಮಿಲಿ, ಯಾಕೆಂದರೆ ವಾರಾಹಿ ಅಂದರೆ ನಿಮಗೆ ಗೊತ್ತಿರುತ್ತೆ ಆ ರೂಪ ಅಂತ, ಭೂಮಿಲಿ ಬಗೆದ್ಕೊಂಡು ತಿನ್ನೋಳು ಅಂತ ಗೆಡ್ಡೆ ಗೆಣಸು ತಿನ್ನೋಳು. ಹಾಗಾಗಿ ನೀವು ಕಡಲೆಕಾಯಿ, ಗೆಣಸು, ಸಿಹಿಗೆಣಸಾಗ್ಲೋದು ಮರಗೆಣಸು ಯಾವ್ದಾದ್ರು ಇಟ್ಬೋದು. ಆ ಗೆಣಸು ಅಂದರೆ ಸಿಹಿಗೆಣಸು ಸಿಹಿಯಾಗಿರೋದ್ರಿಂದ ಅದನ್ನು ಇಡ್ತಾರೆ ಕೆಲವರು. ಗೆಣಸು, ಈ ರೀತಿ ಕಡಲೆಕಾಯಿ ಇದನ್ನೆಲ್ಲ ಕೂಡ ದಿನಕ್ಕೊಂದೊಂದು ರೀತಿ ಇಡ್ಬೋದು. ಅದೇ ರೀತಿ ಒಂದೇ ಸರಿ ಕೂಡ ಇಡ್ಬೋದು ನಿಮ್ಮ ಶಕ್ತಿಗೆ ಅನುಸಾರವಾಗಿ. ಮಾಮೂಲಿಯಾಗಿ ಅನ್ನದಲ್ಲಿ ಏನು ತಯಾರು ಮಾಡ್ತೀವಿ, ಪೊಂಗಲ್ಲು, ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನ. ಮೊಸರನ್ನಕ್ಕೆ ನೀವು ಮಾಡಬೇಕು ಅಂದರೆ ಈ ಒಂದು ದಾಳಿಂಬೆ ಬೀಜಗಳನ್ನ ಹಾಕಿ ಮಾಡಬೇಕು. ಕೊತ್ತಂಬರಿ ಸೊಪ್ಪು, ದಾಳಿಂಬೆ, ಮೊಸರು ಎಲ್ಲ ಹಾಕಿ ಕಲಸಿ ಮಾಡಿದಾಗ ಭಾಳ ಚೆನ್ನಾಗಿರುತ್ತೆ. ಆ ತಾಯಿಗೂ ಭಾಳ ಇಷ್ಟವಾಗಿರುತ್ತೆ. ಬನ್ನಿ ಈಗ ನಾವು ಅದ್ರದ್ದು ಮಂತ್ರ ಏನು ಅಂತ ನೋಡೋಣ ಅಲ್ವಾ. ಇದೆಲ್ಲ ಇಡಬೇಕು. ಆಮೇಲೆ ಧೂಪ ಅಂತೂ 9 ದಿವಸದವರೆಗೂ ಪ್ರತಿನಿತ್ಯ ಹಾಕಲೇಬೇಕು. ಧೂಪ ಅವಳು ಭಾಳ ಪ್ರಿಯವಾದದ್ದು ಅಂತ ಹೇಳ್ತಾರೆ. ಹಾಗಾಗಿ ಆ ಧೂಪನ, ಸ್ವಚ್ಛವಾದ ಆ ಧೂಪನ ಪ್ರತಿದಿನ ಏನು ನೀವು ಸಂಜೆ ಪೂಜೆ ಮಾಡ್ತೀರಲ್ವ, ಆ ಸಂಜೆ ಪೂಜೆ ಮಾಡೋ ಸಮಯದಲ್ಲಿ ಪ್ರತಿದಿನ ಧೂಪ ಹಾಕಲೇಬೇಕಾಗುತ್ತೆ. ಇದು ಒಂದು ಸ್ವಲ್ಪ ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಈಗ ನಾವು ಧನವಾರಾಹಿ ಅಂತ ಹೇಳಿದ್ದೆ ಅಲ್ವಾ, ಆ ಧನವಾರಾಹಿದು ಒಂದು ಮಂತ್ರ ಹೇಳ್ತೀನಿ. ಓಂ ಕ್ಲೀಂ ವಾರಾಹಿ ಹ್ರೀಂ ಸಿದ್ಧಿ ಸ್ವರೂಪಿಣಿ ಓಂ ಧನವಾರಾಹಿಯೇ ನಮಃ. ಓಂ ಕ್ಲೀಂ ವಾರಾಹಿ ಹ್ರೀಂ ಸಿದ್ಧಿ ಸ್ವರೂಪಿಣಿ ಧನ ವಾರಾಹಿ ಸ್ವಾಹ. ಈ ರೀತಿ ಬರುತ್ತೆ. ಈ ರೀತಿ ಹೇಳ್ಕೊಬೋದು. ಮತ್ತು ಇನ್ನೊಂದು ನಾನು ಸಾಕಷ್ಟು ಕೊಟ್ಟಿದ್ದೀನಿ, ಅದನ್ನು ಮೊದಲು 2-3 ವೀಡಿಯೋ ಮಾಡಿದ್ದೀನಿ. ಆದರೂ ಒಂದು ಸರಿ ಇದನ್ನು ಈ ದೊಡ್ಡದು ಇದು ಅಂದರೆ ಕನಸಲ್ಲಿ ತಿಳ್ಕೊಳ್ಳುವಂಥ ಒಂದು ಬೇಕಾಗುವಂಥ ಸ್ವಲ್ಪ ಜಾಸ್ತಿ ಇರುತ್ತೆ ಇದು. ಆದರೂ ಒಂದು ಬಾರಿ ಹೇಳ್ತೀನಿ, ನಿಮಗೆ ಆದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಇದರಲ್ಲಿ ಗೂಗಲಲ್ಲಿ ಹೊಡೆದ್ರೆ ಆ ಮಂತ್ರ ಬರುತ್ತೆ, ಅದನ್ನು ಕಿವಿಲಿ ಕೇಳಿಸ್ಕೊಬೋದು. ಆ ಮಂತ್ರ ಬೇಕಾದ್ರೆ ಒಂದು ಬಾರಿ ನಾನು ಹೇಳ್ತೀನಿ. ಹೋಂ ಹೈಂ ರೀಂ ಹೈಂ ಗ್ಲೋಂ ಹೈಂ ನಮೋ ಭಗವತಿ ವಾರ್ತಾಳಿ ವಾರ್ತಾಳಿ ವಾರಾಹಿ ವಾರಾಹಿ ವರಹಮುಖಿ ವರಹಮುಖಿ ಹಂದೆ ಹಂದಿನಿ ನಮಃ ರುಂದೆ ರುಂದಿನಿ ನಮಃ ಜಂಬೆ ಜಂಬಿನಿ ನಮಃ ಮೋಹೆ ಮೋಹಿನಿ ನಮಃ ಸ್ತಂಭೆ ಸ್ತಂಭಿನಿ ನಮಃ ಸರ್ವದುಷ್ಟಪ್ರದುಷ್ಟಾನಾಂ ಸರ್ವೇಷಾಂ ಸರ್ವವಾಕ್ಸಿದ್ಧಿಚಕ್ಷುರ್ಮುಖಗತಿ ಜಿಗ್ವಂ ಸ್ತಂಭನಂ ಕುರು ಕುರು ಐಂ ಗ್ಲೋಂ ಟಹ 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 ಉಂ ಅಸ್ತ್ರಾಯ ಫಟು. ಈ ರೀತಿ ಹೇಳ್ಕೊಬೇಕಾಗತ್ತೆ. ಇದನ್ನು ಹೇಳ್ಕೊಂಡಾಗ ನಿಮಗೆ ಆ ತಾಯಿ ನಿಮಗೆ ಕನಸಿನಲ್ಲಾಗ್ಬೋದು ಅಥವಾ ನಿಮ್ಮ ಕೆಲಸಗಳಲ್ಲಾಗ್ಬೋದು ಅಥವಾ ಶತ್ರುಗಳು ಕೂಡ ಜಿಗುವ ಸ್ತಂಭನ ಅಂದರೆ ಅವರ ಬಾಯಿ ಬಂದಾಗುತ್ತೆ. ಆ ಶತ್ರುಗಳು ಏನು ನಿಮ್ಮ ಬಗ್ಗೆ ಮಾತ್ರ ಆ ಬಾಯಿ ಅದು ಶತ್ರುಗಳಿಗೆ ಸ್ತಂಭನ ಆಗುತ್ತೆ, ಆ ರೀತಿ ಕೂಡ ಆಗುತ್ತೆ. ಇದು ಸಾಕಷ್ಟು ಒಂದು ವಾರಾಹಿ ತೊಗೊಂಡಾಗ ಎಷ್ಟು ನೂರಾರು ಇದ್ದಾವೆ ಅಷ್ಟನ್ನು ಕೂಡ ನಾವು ಹೇಳ್ಕೊಬೋದು. ಆದರೆ ಈಗ ನಾನು ಈ ಒಂದು ಸರ್ವಸಿದ್ಧಿ ಧನ ವಾರಾಹಿದು ಅಂತ ಹೇಳಿದ್ದೀನಿ, ಇದನ್ನು ಮಾಡ್ಕೋಬೋದು. ಮುಂದಿನ ಒಂದಿದರಲ್ಲಿ ಇನ್ನೂ ಯಾವುದೇ ಯಾವುದು ಒಂದು ರೀತಿಲಿ ಬರುತ್ತೆ, ಕಾರ್ಯಸಿದ್ಧಿಗೆ ಆ ವಾರಾಹಿ ಬರುತ್ತೆ. ಅಷ್ಟೇ ಒಬ್ಬರು ನಮಗೆ ವೀಕ್ಷಕರು ಕೇಳಿದರು ಸಂತಾನ ವಾರಾಹಿ ಹಾಕಿ ಅಂತ, ಖಂಡಿತ ಅದು ಕೂಡ ನಾನು ಹಾಕ್ತೀನಿ. ಈ ಅಮಾಸೆ ಬರೋಳಗೆ ನಿಮ್ಗೆ ಅಷ್ಟು 9 ದಿವಸದ ಏನಿದೆ ಅಷ್ಟನ್ನು ನಾನು ಕಂಪ್ಲೇಂಟಾಗೆ ಬ್ಯಾಕ್ ಟು ಬ್ಯಾಕು ಕೊಡ್ತಾನೇ ಇರ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇದನ್ನು ಖಂಡಿತ ಮಾಡಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ಕೊಳ್ಳಿ. ಆ ಮಹಾಲಕ್ಷ್ಮೀ ರೂಪನೂ ಅವಳೆ, ಮಹಾಕಾಳಿ ಅವಳೆ, ಮಹಾಪಾರ್ವತಿ ಅವಳೆ, ಮಹಾ ಸರಸ್ವತಿನೂ ಅವಳೆ, ಎಲ್ಲ ರೀತಿಲೂ ಒಬ್ಬಳೇ ನಮಗೆ ದಾರಿ ಕೊಡೋದ್ರಿಂದ ಅದರಲ್ಲಿ ಈ 9 ಗುಪ್ತ ನವರಾತ್ರಿ ಏನಿದೆ ಆ ಗುಪ್ತ ವಾರಾಹಿ ನವರಾತ್ರಿಲಿ ಭಾಳ ಅದ್ಭುತವಾಗಿ ಕೆಲಸ ಮಾಡೋದು. ಅದೇ ರೀತಿ ನಾವು ನಿಷ್ಠೆಯಿಂದ ಮಾಡಿದಾಗ ಭಾಳ ಚೆನ್ನಾಗಿರುತ್ತೆ. ಆ ರೀತಿ ಮಾಡ್ಕೊಳ್ಳಿ. ಇದಕ್ಕೆ ಕೆಲವೊಂದು ಮೂಲಿಕೆ ಕೂಡ ಬರುತ್ತೆ, ಆ ಮೂಲಿಕೆ ಹಾಕಿ ಮಾಡಿದಾಗ ಇನ್ನೂ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಅದನ್ನು ಒಂದು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಯಾಕೆಂದರೆ ನಾನು ಆಗಲೇ 2 ದಿವಸ ಆಗಿತ್ತು ಹೇಳ್ಬಿಟ್ರಿ, ಅಮ್ಮ ಹೇಳಿದ್ರು ಅದಕ್ಕೇನಪ್ಪ ಇನ್ನೂ ಏನು ಕೊಟ್ಟಿಲ್ಲ, ಹತ್ರ ಬರ್ತಾಯಿದೆ ಅಮಾಸೆ ಅಂತೀರ. ಅದಕ್ಕೆ ನಾನು ಇದನ್ನು ನಿಮಗೆ ಕೊಡ್ತಾಯಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ನಿಮಗೂ ಅದ್ರ ಬಗ್ಗೆ ಇನ್ನೂ ಬೇರೆ ಬೇರೆ ರೀತಿಲಿ ಕೂಡ ಯಾವ ರೀತಿ ಆ ವಾರಾಹಿ ತಾಯಿನ ನೀವು ಒಂದು ಪೂಜೆ ಮಾಡಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೋಬೋದು ಅಂತ ಕೂಡ ಹೇಳ್ತೀನಿ. ಇದುವರೆಗೂ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಆದಷ್ಟು ಬೇರೆಯವ್ರಿಗೂ ಕಳಿಸಿ, ಪಾಪ ಅವ್ರಿಗೂ ಮಾಡ್ಕೊಳ್ತಾರೆ. ಯಾಕೆಂದರೆ ಈ ಗುಪ್ತ ವಾರಾಹಿ ನವರಾತ್ರಿದು ಯಾರಿಗೂ ಸಾಮಾನ್ಯ ಗೊತ್ತಿಲ್ಲ. ನವರಾತ್ರಿ ನಾವು ಮಾಡ್ತೀವಲ್ವ ನವೆಂಬರಲ್ಲಿ, ಆ ರೀತಿ ಅದನ್ನು ತಿಳ್ಕೊಂಡಿರ್ತಾರೆ. ಇದು ಎಲ್ಲ ಬರ್ತಾ ಇರುತ್ತೆ ನವರಾತ್ರಿ, ಗುಪ್ತ ನವರಾತ್ರಿ ಅಥವಾ ಶೂಲಿನಿ ದುರ್ಗೆ ನವರಾತ್ರಿ, ಈ ರೀತಿ ಚಿನ್ನಮಸ್ತ ದಾರು ಇದು ಅದೆಲ್ಲ ಮೊನ್ನೆ ಕಳೆದ ಒಂದು 2 ತಿಂಗಳಲ್ಲಿ ಚಿನ್ನಮಸ್ತ ಅದು ಹೋಯ್ತು. ಅದು ಈಗ ಇನ್ನು ಇದೇ ರೀತಿ ಬರ್ತಾ ಈ ರೀತಿ ದಶಮಹಾವಿದ್ಯೆಗಳಲ್ಲಿ ಬರುವಂಥ ವಿದ್ಯೆಗಳನ್ನೆಲ್ಲ ಹೇಳ್ಕೊಂಡಾಗ ನಿಮ್ಗೆ ಅದ್ಭುತವಾದಂಥ ಫಲ ಸಿಗುತ್ತೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಆ ವಾರಾಹಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬಾಂಧವರೇ, ಈ ವಿಡಿಯೋ ನಿಮ್ಗೆ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ನನ್ನ ಪ್ರಿಯ ಬಾಂಧವರೇ.